Back to my channel Snehajivi official. Yes, ನಾನು ಇವತ್ತು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ಯಾವಪ್ಪ ಅಂತಂದ್ರೆ, ಆರ್ಮಿದ ರಿಸಲ್ಟ್ ಬಿಟ್ಟಿದಾರಲ್ಲ, ಸೊ ಭಾಳಷ್ಟು ಹುಡುಗರು ಕೇಳಾಕತ್ತೀರಿ, ಸರ್ ಬಿಟ್ಟಾರನ್ರಿ PDF ಕಳಿಸ್ರಿ ಅಂತ. ಇನ್ನೂ ನಮ್ಮ ಕರ್ನಾಟಕ ಸ್ಟೇಟ್ದ ಅಪ್ಲೋಡ್ ಆಗಿಲ್ಲ. ನೀವು ನಿಮ್ಮ ಫೋನ್ ಒಳಗೆ ಯಾವ ರೀತಿ ಅಪ್ಲೋಡ್ ಮಾಡ್ಕೋಬೇಕು ನೋಡ್ಕೊಳ್ರಿ. ಜಾಯಿನ್ ಇಂಡಿಯನ್ ಆರ್ಮಿ ತೇಶಿಂದ ಗೂಗಲ್ದಾಗ ಹೋಗಿ ಸರ್ಚ್ ಮಾಡಿರಿ. ಸರ್ಚ್ ಮಾಡಿದ ಕೂಡಲೇ ಈ ಥರ ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಾಗ ಏನು ಮಾಡಬೇಕಂದ್ರೆ, ಜಾಯಿನ್ ಇಂಡಿಯನ್ ಆರ್ಮಿ ಅಂತ ಐತಲ್ಲ, ಫಸ್ಟಿಗೆ ಅದನ್ನು ಓಪನ್ ಮಾಡ್ಕೊಡ್ರಿ. ಸೊ ಈ ಥರ ಓಪನ್ ಮಾಡಿದ ಬಳಿಕ ಸರ್ವರ್ ಡೌನ್ ಐತಿ, ಸ್ವಲ್ಪ ಟೈಮ್ ತೊಗೋತೈತಿ. ಟೈಮ್ ತೊಗೋತನ ಪೂರ ಅದು ಲೋಡ್ ಆಗುತ್ತನ ಕಾಯಿರಿ. ಭಾಳಷ್ಟು ಸರ್ವರ್ ಡೌನ್ ಇರೋದ್ರಿಂದಾಗಿ ಲೇಟಾಗಿ ಲೋಡ್ ತೊಗೊಳುತ್ತೆ. ಆ ಕಾರಣಕ್ಕಾಗಿ ಇಲ್ಲಿ ಏನು ಬಂದೈತಿಲ್ಲ, ಸೊ ಕ್ಯಾಪ್ಚರನ್ನು ಇದ್ರೊಳಗೆ ಫಿಲ್ ಮಾಡ್ಕೊಡ್ರಿ. J75NYX. So ಅದನ್ನೇನೈತಿಲ್ಲ ಎಂಟರ್ ವೆಬ್ಸೈಟ್ ಅತ್ತನ್ರಿ. ಸೊ ಎಂಟರ್ ವೆಬ್ಸೈಟ್ ಮ್ಯಾಗ ಕ್ಲಿಕ್ ಮಾಡಿರಿ. ಸೊ ಓಪನ್ ಆಗುತ್ತೆ. ಭಾಳಷ್ಟು ಸರ್ವರ್ ಡೌನ್ ಇರೋಂಗಿ ರಿಫ್ರೆಶ್ ಮಾಡ್ತಾ ಇರ್ರಿ, ತಾನೇ ಏನೈತಿಲ್ಲ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆಕತಿ. ಈ ಥರ ಪೇಜ್ ಓಪನ್ ಆದ್ಮ್ಯಾಗ ಡೈರೆಕ್ಟಾಗಿ ನೀವು ನೋಡ್ಕೋಬೋದು. ಇಲ್ಲಿ ಕೊಟ್ರೆ CEE result ಅಂತ ಹೇಸಿಂದ CEE result ಮ್ಯಾಗ ಕ್ಲಿಕ್ ಮಾಡ್ಬೇಕು. ಸರ್ವರ್ ಭಾಳ ಡೌನ್ ಐತಿ. ನೀವೇನೈತಿಲ್ಲ ಎಷ್ಟೇ ಸ್ಪೀಡ್ ಮಾಡಿದ್ರು ಸರ್ವರ್ ಡೌನ್ ಆಕೈತಿ. ರಿಫ್ರೆಶ್ ಮಾಡ್ತಾ ಇರ್ರಿ. ನನ್ನ ಬಂದ ತಕ್ಷಣ ಅಪ್ಲೋಡ್ ಆದ ತಕ್ಷಣ ಏನೈತಿ ನಾನು ಹಾಕ್ತೀನಿ. ಅಪ್ಲೋಡ್ ಆದ ತಕ್ಷಣ ಏನೈತಿ ನಾನು ಕೂಡ Snehajivi official ಟೆಲಿಗ್ರಾಮ್ದೊಳಗಡೆ PDFನ್ನು ಸಪ್ರೇಟಾಗಿ ಹಾಕ್ತೀನಿ. ಸರ್ವರ್ ಭಾಳ ಅಂದ್ರೆ ಭಾಳ ಬಿಜಿ ಐತಪ್ಪಿ, ಭಾಳಷ್ಟು ನೀವು ಕಾಯ್ಬೇಕು. ಬರೀ ಕಾಯ್ಕೋತ ಕುಂದ್ರಾಕ ಹೋಗ್ಬೇಡ್ರಿ. ಬಂದ ಕೂಡಲೇ ಅಪ್ಲೋಡ್ ಏನೈತಿಲ್ಲ Snehajivi official ಟೆಲಿಗ್ರಾಮ್ದಾಗ ಹಾಕ್ತೀನಿ. ಸೊ ಈ ಥರ ಓಪನ್ ಆಗುತ್ತೆ ನೋಡ್ರಿ. ಓಪನ್ ಐತಿ. ಈಗ ಸದ್ಯದೊಳಗೆ ಏನೈತಿ ಟೋಟಲ್ 36ದ್ದು ಬೇರೆ ಬೇರೆ ರಾಜ್ಯಗಳದ್ದು ಏನೈತಿಲ್ಲ ಅಪ್ಲೋಡ್ ಆಗಿರ್ತಕ್ಕಂಥದ್ದು 36 ಅದಾವ. ಸೊ ಅದೆಲ್ಲ PDF ಏನು ಬೇಕಾಗಿಲ್ಲ, ನಿಮ್ದು ಯಾವ್ದು ಡೌನ್ಲೋಡ್ ಬೇಕಿಲ್ಲ, ಇಲ್ಲಿ PDF ಐತಿ ನೋಡು. ಸೊ PDF ಇರ್ತದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ರಿ ಅಂದ್ರೆ ತಾನ ಇದನ್ನಾಗುತ್ತೆ. ಇದೇ ಥರ ಏನೈತಿಲ್ಲ ಇದ್ರೊಳಗನ ಇಲ್ಲಿ ಏನೈತಿಲ್ಲ ARO wise, ZRO wise. So ಇದು ZRO ಮತ್ತು ಇದು ARO. So ಈ ಥರ ನೋಡ್ಕೊಳ್ರಿ. ಇಲ್ಲಿ ಏನೈತಿಲ್ಲ ಬೆಂಗಳೂರು ZRO ಅಂತ ಹೇಳಿ ಬರ್ತೈತಿ. ನಮಗೆ ಬೇಕಾಗಿರ್ತಕ್ಕಂಥದ್ದು AROದ ಬರ್ತೈತಿ. ಇಲ್ಲಿ ಬೆಂಗಳೂರು ZRO ಬರುತ್ತೆ. ಈ ಜಾಗದೊಳಗೆ ಏನೈತಿ ನಮ್ಮದು ಬೆಳಗಾವಿ ಯಾರು, ಮಂಗಳೂರು ಯಾರು, ಸೊ ಯಾವ್ದೈತಿಲ್ಲ ಅದು ಯಾರದು ಬರ್ತೈತೆ. ಆ ಟೈಮ್ದಾಗ ಏನೈತಿ ಇಲ್ಲಿ ಡೌನ್ಲೋಡ್ ಐತಿಲ್ಲ PDF ಅಂತ ಏನು ಚಿಹ್ನೆ ಐತಿಲ್ಲ, ಸೊ PDF ಮ್ಯಾಗ ಕ್ಲಿಕ್ ಮಾಡಿರಿ. ಡೈರೆಕ್ಟಾಗಿ ನಿಮ್ಗೆ ಬೇಕಾಗಿರ್ತಕ್ಕಂಥ ಡೌನ್ಲೋಡ ಆಗುತ್ತೆ. ಸೊ ನೋಡ್ಕೋಬೋದು. ಈಗ ಬೇರೆ ರಾಜ್ಯದ ಏನೈತಿಲ್ಲ ನನ್ನ ರಿಸಲ್ಟ್ ಓಪನ್ ಮಾಡಕತ್ತೀನಿ ಈಗ. ನೋಡಿರಿ, ಈ ಥರ ಓಪನ್ ಆಗುತ್ತೆ. ಓಪನ್ ಆದ ಬಳಿಕ ಅಂತ ಸರ್ಚ್ ಮಾಡ್ಕೋಬೇಕು. ಸರ್ಚ್ ಮಾಡಿ ನೀವು ನಿಮ್ದು ನಂಬರ್ ಹಾಕಿಬಿಟ್ಟು ನೋಡ್ಕೋಬೋದು ರಿಸಲ್ಟ್. ಮತ್ತೇನಾರ ತಿಳಿಲಿಕ್ಕಂದ್ರೆ ಮೆಸೇಜ್ ಹಾಕ್ರಿ, ಸಪ್ರೇಟ್ ಇನ್ಸ್ಟಾದೊಳಗೆ ರಿಪ್ಲೈ ಮಾಡ್ತೀನಿ. ಎಲ್ಲರೂ ಒಳ್ಳೇದಾಗಲಿ. God bless you all. Jai Hind.